ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ನಾನು ಈಗ ನಿಮ್ಮನ್ನೆಲ್ಲ ಶ್ರೀ ದಾನಮ್ಮ ದೇವಿ ದರ್ಶನ ಮಾಡೋಕ್ಕೆ ಗುಡ್ಡಾಪುರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಗುಡ್ಡಾಪುರ ಬಂದುಬಿಟ್ಟು ವಿಜಾಪುರದಿಂದ 60 ಕಿಲೋಮೀಟ್ರ್ ಆಗುತ್ತೆ. ಈ ದಾನಮ್ಮ ದೇವಿ ದರ್ಶನ ನಿಮಗೆ ಗೊತ್ತಿರ್ಬೋದು. ದಾನಮ್ಮ 3 ಅವತಾರ ತಾಳ್ತಾಳೆ. ಬೆಳಿಗ್ಗೆ ಒಂಥರ ಅಲಂಕಾರ, ಮಧ್ಯಾಹ್ನ ಒಂಥರ, ಸಾಯಂಕಾಲ ರಾತ್ರಿ ಒಂದು ಈ ಥರ ಅಲಂಕಾರ ಮಾಡಿರ್ತಾರೆ. ನಾವು ಹೋಗಿದ್ದು 5 ಗಂಟೆಗೆ. ಒಂದು ಅವಾಗ ಸ್ವಲ್ಪ ಏಜ್ ಆದವಳ ಥರ ಇರುತ್ತೆ, ಆ ಅಲಂಕಾರ ನೋಡಿದ್ವಿ. ಆಮೇಲೆ ರಾತ್ರಿ ನೋಡಿ ಫುಲ್ಲು ಈ ಥರ ಅವಳಿಗೆ ಬೆಚ್ಚಗೆ ಅಜ್ಜಿ ಥರ ಮಾಡಿಬಿಟ್ಟು ಅಲಂಕಾರ ಮಾಡಿ ಮಲಗಿಸ್ತಾರೆ. ಇವರು ಬಂದುಬಿಟ್ಟು ಪ್ರೀತಿ ಅಕ್ಕ ಅಂತಂದ್ಬಿಟ್ಟು ವಿಜು ಗೌಡ್ರು ಪಾಟೀಲ್ ಅಂತೇಳಿ ಏನು ವಿಜಾಪುರದಲ್ಲಿದ್ದಾರಲ್ಲ ಅವರ MLAರ ವೈಫು ಇವರು. ಇವರು ಬಂದುಬಿಟ್ಟು ನಮಗೆ ರಿಲೇಷನ್ನು ಕೂಡ. ಹಾಗೆ ಅಕ್ಕ ತುಂಬ ದಿನದಿಂದ ನನಗೆ ಮನೆಗೆ ಬಾರಮ್ಮ ಅಂತಾಯಿದ್ರು, ಬಟ್ ಹೋಗೋಕ್ಕಾಗಲಿಲ್ಲ, ಒಂದು ಕೆಲ್ಸಕ್ಕೆ ಹೋಗಿದ್ದೆ. ಹೀಗಾಗ್ಬಿಟ್ಟು ಅವರು ಈಗ ಗುಡ್ಡಾಪುರ ದಾನಮ್ಮ ದೇವಿ ವಿಜು ಗೌಡ್ರು ಏನಿದ್ದಾರಲ್ಲ ಟ್ರಸ್ಟಿಂದು ಅಧ್ಯಕ್ಷರಾಗಿದ್ದಾರೆ. ಹೀಗಾಗ್ಬಿಟ್ಟು ನನಗೆ ಹೋದ ತಕ್ಷಣ ಅದೇ ನೆನಪಾಯಿತು. ಹೀಗಾಗ್ಬಿಟ್ಟು ನಾ ಪ್ರೀತಿ ಅಕ್ಕನಿಗೆ ಕಾಲ್ ಮಾಡಿದ್ದೆ. ಪ್ರೀತಿ ಅಕ್ಕ ಅಲ್ಲಿ ಹೋಗ್ಬಿಡಮ್ಮ, ಒಬ್ಬರು ಚಂದ್ರು ಅಂತ ಇರ್ತಾರೆ ಅಂತ ಆ ಚಂದ್ರು ಅವ್ರಿಗೆ ಕಾಲ್ ಮಾಡಿ ಹೇಳಿದರು. ಈಗ ಹೋಗಿ ಸೀದಾ ದರ್ಶನ ಮಾಡಿಕೊಂಡು ಬಂದ್ವಿ. ಬಂದಮೇಲೆ ನೋಡಿ ಅದೇ 6 ಗಂಟೆಗೆ ಪೂಜೆ ನಡೀತಾ ಇತ್ತು. ಸಾಯಂಕಾಲ ಪೂಜೆ ನಡಿಬೇಕಾದ್ರೆ ನೈವೇದ್ಯ ತೊಗೊಂಡು ಬಂದಿದ್ದರು, ಹೋಳಿಗೆ ಮತ್ತು ಅನ್ನ. ಹಿಡಿಬೇಕಾದ್ರೆ ಒಳಗಡೆ ನಮಗೆ ದೇವ್ರ ದರ್ಶನ ಆಯಿತು ದಾನಮ್ಮಂದು. ನಮ್ಮನ್ನು ದರ್ಶನ ಮಾಡಿಬಿಟ್ಟು ಅವರು ನಮಗೆ ಹೋಳಿಗೆ ನೈವೇದ್ಯ ಮತ್ತು ಅನ್ನ ಕೊಟ್ಟರು. ಅದಾದಮೇಲೆ ಪ್ರೀತಿ ಅಕ್ಕನಿಗೆ ನಾನು ತುಂಬ thanks ಹೇಳಬೇಕು. ಹಾಗೆಯೇ ಕಾರ್ತಿಕ್ ಸೋಮವಾರ ಇತ್ತು, ಪಾಲಕಿ ಉತ್ಸವ ಕೂಡ ನಡೀತಾ ಇತ್ತು. ನಾವು ಹೋಗಿದ್ವಿ ಕಾರ್ತಿಕ್ ಅಂತಂದ್ಬಿಟ್ಟು ನಾವು ಎಣ್ಣೆ ಬತ್ತಿ ಮತ್ತೆಲ್ಲ ತೊಗೊಂಡ್ಬಿಟ್ಟು ನಾವು ಕೂಡ ಕಾರ್ತಿಕ್ ಉತ್ಸವ ಅಲ್ಲೆಲ್ಲ ರೆಡಿನೇ ಮಾಡಿಟ್ಟಿರ್ತಾರೆ. ನಾವು ಮತ್ತು ಬತ್ತಿ ಆಮೇಲೆ ದೀಪ ಇರಲಿಲ್ಲ ಅಂದ್ರೂ ಅಲ್ಲಿ ಎಣ್ಣೆ ಕೂಡ ಹಾಕಿ ಬರ್ಬೋದು. ಹಾಗೆ ಹಣ್ಣುಗಾಯಿ ಕೂಡ ಮಾಡಿಸ್ಕೊಂಡು ನಾವು ಬಂದ್ವಿ. ತುಂಬ ಚೆನ್ನಾಗಾಯಿತು ದರ್ಶನ. ಹಾಗೆಯೇ ಸೋಮವಾರ ಇದ್ದ ಕಾರಣ ಎವ್ರಿ ಸೋಮವಾರ ಕಾರ್ತಿಕ್ ಸೋಮವಾರ ಪಲ್ಲಕ್ಕಿ ಉತ್ಸವ ಇರುತ್ತೆ ಅಂತೆ. ನೋಡಿ ನಮ್ಮದು ಲಕ್ಕು ಕಾರ್ತಿಕದ ಇತ್ತು ಅಂತಂದ್ಬಿಟ್ಟು ನಮಗೆ ಪಲ್ಲಕ್ಕಿ ಉತ್ಸವ ತುಂಬ ಸಿಕ್ತು. ಹಾಗೆಯೇ ದಾನಮ್ಮ ದೇವಿ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಈಗ ನಾನು ಪ್ರೀತಿ ಅಕ್ಕನಿಗೆ thanks ಹೇಳಬೇಕು, ಯಾಕಂದರೆ ಮುಂಚೆನೂ ಹೋಗ್ತಾಯಿದ್ವಿ ಅಂದರೆ ಕ್ಯೂದಲ್ಲಿ ನಿಂತ್ಕೊಂಡು ದರ್ಶನ ಮಾಡಬೇಕಾಗಿತ್ತು. ಬಟ್ ಈಗ ಪ್ರೀತಿ ವಿಜು ಗೌಡ್ರನೇ ಈಗ ಅದಕ್ಕೆ ಅಧ್ಯಕ್ಷರಿರೋದಕ್ಕೆ ಅಕ್ಕ ತುಂಬ ವ್ಯವಸ್ಥೆ ಮಾಡಿದರು. ಅವರು ಚಂದ್ರು ಅವರು ನಮಗೆ ಒಳಗಡೆ ದರ್ಶನ ಮಾಡಿಸ್ಬಿಟ್ಟು ಡೈರೆಕ್ಟ್ ದರ್ಶನ ಆಯಿತು. ಹಾಗೆ ಅಲ್ಲಿ ಒಳಗಡೆ ಹೇಳಬೇಕು ಅಂದರೆ ನಮಗೆ ದೇವಿ ದರ್ಶನ ಸಿಗೋದೇ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಹೀಗಾಗ್ಬಿಟ್ಟು ನಾನು ಅಲ್ಲೆಲ್ಲ ಒಳಗಡೆ ಫೋಟೋ ತೆಗಿಯೋಕ್ಕೆ ಹೋಗಲಿಲ್ಲ, ಬಟ್ ಫೋಟೋನೂ ಅಲಾವ್ ಇಲ್ಲ. ಹೀಗಾಗ್ಬಿಟ್ಟು ನಾವು ನಮ್ಮ ಹಸ್ಬೆಂಡು ಮತ್ತು ನನ್ನ ಮಕ್ಕಳು ಎರಡೂ ಇಬ್ಬರನ್ನೂ ಕರ್ಕೊಂಡು ಹೋಗಿದ್ದೆ. ಅವರು ಎಲ್ಲ ಕಾರ್ತಿಕ್ಗೆ ದೀಪಕ್ಕೆಲ್ಲ ಎಣ್ಣೆ ಹಾಕಿ. ಈ ವಿಡಿಯೋ ಫುಲ್ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ನೀವು ಅಬ್ಸರ್ವ್ ಮಾಡ್ಬೋದು. ನಾನು ಮತ್ತು ನನ್ನ ಕೋ ಸಿಸ್ಟ್ರು ನೋಡಿ ನಾವು ಸೇಮ್ ಸೀರೆನೇ ಉಟ್ಕೊಂಡಿದ್ವಿ. ನಾವು ವರ್ಷದಲ್ಲಿ ಒಂದು 2, 3 ಅಥವಾ 4 ಸೀರೆ ಇಬ್ಬರು ಸೇಮ್ ತೊಗೊಂಡಿರ್ತೀವಿ. ಇಲ್ಲಪ್ಪ ಅಂದರೆ ಯಾರು ಫಂಕ್ಷನ್ಗೆ ನಮಗೆ ಕರೆದಿದ್ರು ಕೂಡ ಇಬ್ಬರಿಗೆ ಜೊತೆಯಾಗಿ ಉಡ್ಸಿದ್ರು ಕೂಡ ಆ ಸೀರೆನೂ ಕೂಡ ನಾವಿಬ್ಬರು ಜೊತೆಗೇ ಉಟ್ಕೋತಿದ್ವಿ. ಸಿಸ್ಟ್ರ್ ಥರನೇ ಇದ್ವಿ, ಕೋ ಸಿಸ್ಟ್ರ್ ಅಂತ ಹೇಳೋಕ್ಕೆ ಆಗಲ್ಲ. ಹಾಗೆಯೇ ನೋಡಿ ನನ್ನ ಮಗ ಮತ್ತು ನನ್ನ ಮೈದ್ನನ ಮಗ ಇಬ್ಬರು ಮಕ್ಕಳಿಗೆ ನಾವು ಯದುವೀರ್ಗೆ ಅಖಿಲೇಶ್ಗೆ ಪಾಲಕಿ ಉತ್ಸವ ಕೆಳಗಡೆ ಮಲಗಿಸಿದ್ವಿ. ಯಾಕಂದರೆ ಪಾಲಕಿ ಈ ಥರ ಹೋಗಬೇಕಾದ್ರೆ ಐದು ಸುತ್ತು ಹಾಕಬೇಕಾದ್ರೆ ಮಕ್ಕಳು ಕೆಳಗಡೆ ಮಲಗಿದ್ರೆ ಅವ್ರು ದಾಟ್ಕೋತ ಏನು ಸ್ವಾಮಿಗಳು ಹೋಗ್ತಾರಲ್ಲ, ಅದು ಆಶೀರ್ವಾದ ನಮಗೆ ಸಿಗುತ್ತೆ ಅಂತ ನಂಬಿಕೆ. ತುಂಬ ಚೆನ್ನಾಗಾಯಿತು. ಈಗ ಡಿಸೆಂಬರಲ್ಲಿನೇ ದಾನಮ್ಮ ದೇವಿ ಜಾತ್ರೆ ಬರುತ್ತೆ. ಬಿಜಾಪುರದಿಂದ ತುಂಬ ಭಕ್ತರುಗಳು ಬಿಜಾಪುರಿಂದ ಗುಡ್ಡಾಪುರಕ್ಕೆ ನಡ್ಕೋತೆ ಹೋಗ್ತಾರೆ ಕಾಲ್ನಡಿಗೆಯಿಂದ. ಒಂದು ಸಲ ನಾನು ಕೂಡ ಬಿಜಾಪುರಿಂದ ಗುಡ್ಡಾಪುರಕ್ಕೆ ನಡ್ಕೋತ ಹೋಗಿ ಬಂದೆ. ಆ ತಾಯಿ ಆಶೀರ್ವಾದ ನನಗೆ ಸದಾ ಕಾಲ ಇರಲಿ ಅಂತ ನಾನು ಕೇಳ್ಕೊತೀನಿ.
ಡಿಸೆಂಬರಲ್ಲಿ ಏನು ಚಟ್ಟಿ ಅಮಾವಾಸ್ಯೆ ಅಂತ ಬರುತ್ತಲ್ಲ, ಚಟ್ಟಿ ಅಮಾವಾಸ್ಯೆಗೆ ಶ್ರೀ ದಾನಮ್ಮ ದೇವಿ ಜಾತ್ರೆ ಇರುತ್ತೆ. ಈಗ ಬಿಜಾಪುರ ಡಿಸ್ಟಿಕ್ನವರು, ಸುತ್ತಮುತ್ತ ಹಳ್ಳಿಯವರು ಎಲ್ಲ ಗ್ರೂಪ್ ಗ್ರೂಪಾಗಿ ಫ್ರೆಂಡ್ಸು ಎಲ್ಲರೂ ಜಾಸ್ತಿ ಹೇಳ್ಬೇಕಂದ್ರೆ ಕಾಲೇಜ್ ಹುಡುಗರನ್ನೇ ಜಾಸ್ತಿ ಕಾಲ್ನಡಿಗೆದಲ್ಲಿ ಹೋಗ್ತಾರೆ. ಇಲ್ಲಪ್ಪ ಅಂದರೆ ದೊಡ್ಡವರು ಅವರು ವೆಹಿಕಲ್ಸ್ ತೊಗೊಂಡು ಕೂಡ ಹೋಗ್ತಾರೆ. ಈಗ ಚಟ್ಟಿ ಅಮಾವಾಸ್ಯೆಗೇ ಈ ಗುಡ್ಡಾಪುರ ದಾನಮ್ಮ ಜಾತ್ರೆ ಬರುತ್ತೆ.
ಕಾರ್ತಿಕ ಮಾಸ ನೋಡಿ ದೀಪಾವಳಿ ಆದ ತಕ್ಷಣನೇ ಸ್ಟಾರ್ಟ್ ಆಗುತ್ತೆ. ದೀಪ ನೋಡಿ ಎಷ್ಟು ಚೆನ್ನಾಗಿ ಹಾಕಿ ಹಚ್ಚಿದ್ದಾರೆ. ಹಾಗೆಯೇ ರಂಗೋಲಿ ಕೂಡ ಹಾಕಿದ್ರು. ಒಂದು 2-3 ರಂಗೋಲಿ ಹಾಕಿಬಿಟ್ಟು ಅದ್ರ ಮೇಲೆ ಎಷ್ಟು ಚೆನ್ನಾಗಿ ದೀಪ ಹಚ್ಚಿಟ್ಟಿದ್ರು ಅಂದರೆ ಅಯ್ಯೋ ಎರಡು ಕಣ್ಣು ಸಾಲದು ನೋಡೋಕ್ಕೆ. ಹಾಗೆಯೇ ಇಷ್ಟು ಬೆಳಿಗ್ಗೆ ಆ್ಯಕ್ಚುಲಿ ನಾವು ಬೆಳಿಗ್ಗೆ ಹೋದ್ರೂ ಕೂಡ ಅಲ್ಲೇ ಇದ್ಬಿಟ್ಟು ಕಾರ್ತಿಕದಲ್ಲಿ ಈ ಕಾರ್ತಿಕೋತ್ಸವ ನೋಡಿಕೊಂಡೇ ಬರಬೇಕು. ಹಾಗೆ ಚಂದ್ರು ಅವರು ನಮಗೆ ಅನ್ನಪ್ರಸಾದ ಕೂಡ ಇದೆ ಮೇಡಮ್, ಹೋಗಿ ಊಟ ಮಾಡಿಕೊಂಡೆ ಹೋಗ್ರಿ ಅಂದರು. ಹೇಗಾದರೂ 7:30 ಆಗಿತ್ತು. ಆದರೂ
ಒಂದು ದೀಪ ನೋಡಿದ ಮೇಲೆ ನಾನು ಅಂದ್ಕೊಂಡೆ ಒಂದು ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ರೀಲ್ಸ್ ಕೂಡ ಮಾಡಿದ್ದೇನೆ. ನೀವು ಯಾರಾದರೂ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡಿಲ್ಲ ಅಂತಲೇ ಈಗಲೇ ಹೋಗ್ಬಿಟ್ಟು ಫಾಲೋ ಮಾಡಿ.
ಪ್ರಸಾದ ಮಾಡೋಕ್ಕೆ ನಾವು ಹೊರಟಿವಿ. ಇಷ್ಟು ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ ಅಂದರೆ ತಟ್ಟೆ ಅಂತೂ ಇಷ್ಟು ಮನೆಯಲ್ಲಿ ಕೂಡ ನಾವು ಅಷ್ಟು ನೀಟಾಗಿ ತೊಳೆಯಲ್ಲ, ಅಷ್ಟು ತೊಳೆದ್ಬಿಟ್ಟು ನೀಟಾಗಿ ಒರೆಸಿ ಇಟ್ಟಿದ್ದರು ಅವರು. ಅನ್ನ ಮತ್ತು ಸಾಂಬಾರು, ಸಜ್ಜಕ, ಅನ್ನ ಪ್ರಸಾದ ಇಟ್ಟಿದ್ದರು. ನಾವು ಎಲ್ಲರೂ ಅನ್ನಪ್ರಸಾದಕ್ಕೆ ಹೊಂಟಿವಿ. ಇವರೇ ನೋಡಿ ಚಂದ್ರು ಅವರು ನಮಗೆ ಒಳಗಡೆ ಕರ್ಕೊಂಡು ಹೋಗ್ಬಿಟ್ಟು ದರ್ಶನ ಮಾಡಿಸ್ಕೊಂಡು ಬಂದರು. ಅನ್ನಪ್ರಸಾದ ನಾವು ಅಂದ್ಕೋತಿದ್ವಿ. ಈಗ ನೋಡಿ ಈ ಕಡೆ ಧರ್ಮಸ್ಥಳ ಆಯಿತು, ಶೃಂಗೇರಿ, ಕುಕ್ಕೆದಲ್ಲಿ ಯಾವ ಥರ ನೀಟಾಗಿ ಊಟ ಮಾಡಿಬಿಟ್ಟು ತಟ್ಟೆನ ಒಂದು ಕಡೆ ಇಟ್ಟು ತೊಳ್ಕೊಂಬರ್ತೀವಲ್ಲ, ಅಷ್ಟೇ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಏನಪ್ಪ ನಮ್ಮ
ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡು ಸ್ವಲ್ಪ ಕ್ಲೀನ್ ಕಡಿಮೆನೇ ಇರುತ್ತೆ. ಬಟ್ ಈ ದೇವಸ್ಥಾನದಲ್ಲಿ ಈಗ ಟ್ರಸ್ಟ್ನವರು ತುಂಬ ಒಳ್ಳೆಯದಾಗಿ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಯಾಕಂದರೆ ಈ ಕಡೆ ಜಾಸ್ತಿ ಜನ ಬಂದ್ರೂ ಕೂಡ ನಮ್ಮ ಜನನೇ ಜಾಸ್ತಿ ಅಲ್ಲೆಲ್ಲ
ಅನ್ನ ಬಿಡೋದು, ಮುಸ್ರಿ ಎಲ್ಲ ಬಿಡೋದು ಈ ಥರ ಇರುತ್ತೆ. ಅದೆಲ್ಲ ಸ್ಮೆಲ್ ಕೂಡ ಇರುತ್ತೆ. ಬಟ್ ಈಗ ಇಲ್ಲ, ಗುಡ್ಡಾಪುರದಲ್ಲಿ ತುಂಬ ನೀಟಾಗಿ ತುಂಬ ಹೈಜೆನಿಕ್ ಆಗಿ ಮಾಡಿದ್ದಾರೆ. ಆಮೇಲೆ ನಮಗೆ ಬೇಕಾದರೆ ನಾವು ಅನ್ನ ದಾನಕ್ಕೆ ಏನಾದರೂ ಸ್ವಲ್ಪ ದುಡ್ಡು ಕೊಡ್ಬೋದು ಅಂದರೆ ಕೊಡ್ಬೋದು. ನಮ್ಮ ಹಸ್ಬೆಂಡ್ ಸ್ವಲ್ಪ ದುಡ್ಡು ಕೊಟ್ಟರು. ಯಾಕಂದರೆ ನಮಗೆ ದಾನಮ್ಮ ದೇವಿಗೆ ಒಂದು ಪ್ರಸಾದ ಅರ್ಪಿಸೋದಂಗೆ ಆಗುತ್ತೆ ಅನ್ನ ಪ್ರಸಾದ. ನೋಡಿ ಎಷ್ಟು ಕ್ಲೀನಾಗಿ ನೀಟಾಗಿ ಜೋಡಿಸಿದ್ದಾರೆ. ಅದು ಕೆಳಗಡೆ ಕುತ್ಕೊಂಗಿಲ್ಲ, ಮೇಲೆ ಡೈನಿಂಗ್ ಟೇಬಲ್ ಥರ ಈ ಥರ ಚೇರ್ ಮಾಡಿದ್ದಾರೆ. ನಾವೆಲ್ಲ ಈ ಥರ ಮಂತ್ರಾಲಯ, ಕುಕ್ಕೆ ಮತ್ತು ಧರ್ಮಸ್ಥಳಕ್ಕೆಲ್ಲ ಹೋದಾಗ ನೋಡ್ತಿದ್ವಿ, ಇಷ್ಟು ಫುಲ್ಲು ದೊಡ್ಡ ಹಾಲೇ ಮಾಡಿದ್ದಾರೆ. ನಾವು ಸಾಯಂಕಾಲ ಹೋಗಿದ್ವಿ, ಅಷ್ಟು ರಶ್ ಏನಿರಲಿಲ್ಲ. ಆಮೇಲೆ ಅದಾದಮೇಲೆ ಊಟ ಪ್ರಸಾದ ಆದಮೇಲೆ ಕರ್ನಾಟಕ ಭವನ ಅಂತ ಏನು ಮಾಡಿದಾರಲ್ಲ, ಇಲ್ಲಿನೇ ಅನ್ನ ಪ್ರಸಾದ ಕೊಡ್ತಾರೆ. ಇಷ್ಟು ದೊಡ್ಡದು ಹಾಲ್ ಇದೆ ಅಂದರೆ ನಮ್ಮ ಕೈಲಾದಷ್ಟು ನಾವು ಬೇಳೆಗೆ ಅಕ್ಕಿಗೆ ಏನಾದ್ರೂ ಸ್ವಲ್ಪ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡೇಬೇಕು. ಯಾಕಂದರೆ ನಾವು ಒಂದು 4-5 ಜನ ಊಟ ಮಾಡಿ ಬಂದರೆ ಅದು ಅಟ್ಲೀಸ್ಟು ಹಂಗೆ ನಮಗೆ ದಕ್ಕೋದೇ ಇಲ್ಲ. ನಾನು ಕೊಟ್ಟು ಬಂದೆ. ಅದಾದಮೇಲೆ ಬರಬೇಕಾದ್ರೆ 9 ಗಂಟೆ
9 ಗಂಟೆ ಆಗಿತ್ತು. ಹಾಗೆಯೇ ಗುಡ್ಡಾಪುರಿಂದ ವಿಜಾಪುರಕ್ಕೆ ಬರಬೇಕಾದ್ರೆ ದಾರಿ ಒಳಗಡೆನೆ ಅರಕೇರಿ ಅಮೋಘ ಸಿದ್ಧನ ದೇವಸ್ಥಾನ ಇದೆ. ಒಂದು ವಿಡಿಯೋದಲ್ಲಿ ನಾನು ಫುಲ್ ಡೀಟೇಲ್ ಹಾಕಿದ್ದೇನೆ, ನೋಡಿಲ್ಲ ಅಂದರೆ ಹೋಗ್ಬಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನೋಡಿ, ಅರಕೇರಿ ಅಮೋಘ ಸಿದ್ಧನ ಗುಡಿ ದೇವಸ್ಥಾನ. ಹಾಗೆಯೇ ನಾವು ಹೋಗಿದ್ದು ರಾತ್ರಿ ಆಗಿತ್ತು, 9 ಗಂಟೆಗೆ ಕ್ಲೋಸಿಂಗ್ ಟೈಮು. ಬಟ್ ಅವರು ದೇವಸ್ಥಾನದಲ್ಲಿ ಒಳಗಡೆ ಒಬ್ಬರು ಸ್ವಾಮಿಯವರು ಬಂದುಬಿಟ್ಟು ತೆಗೆದ್ರು. ನೋಡಿ, ಅದೆಲ್ಲ ದೇವರಿಗೆ ಒಳಗಡೆ ಈಗ ದಂಡಿ ಹೂವು ಅಂತ ಅಂತಾರೆ ನಮ್ಮ ಸೈಡು, ಆ ದಂಡಿ ಹೂವನ್ನ ಅಂಟಿಸಿರ್ತಾರಂತೆ. ಅದು ಯಾರು ಏನು ಬೇಡ್ಕೋತಾರಲ್ಲ ಅದು ಕೆಳಗಡೆ ಬಿದ್ದರೆ ಅವ್ರು ಹೇಳ್ತಾರಂತೆ. ಬಟ್ ತುಂಬ ಟೈಮ್ ಆಗಿತ್ತು. ಅಲ್ಲಿ ಅವರು ಹುಡುಗ ಹೇಳ್ತಾ ಇದ್ದ, ಈ ಥರ ಮಾಡಿರ್ತಾರೆ, ಯಾಕೆ ಈಗೆಲ್ಲ ಏನೂ ಹಾಕೇ ಇಲ್ಲ ಅಂತಂದ್ವಿ. ಇಲ್ಲ, ಈಗ ರಾತ್ರಿ ನಾವು ಈ ಥರ ದಂಡಿ ಹೂವು ಅಂತ ಏನು ಸಿಗುತ್ತಲ್ಲ ಅದನ್ನು ಅಂಟಿಸಿರ್ತಾರಂತೆ. ಬೆಳಿಗ್ಗೆ ಅಷ್ಟರಲ್ಲಿ ಅವರು ದೇವರು ಕೃಪೆಯಿಂದ ಅದೆಲ್ಲ ಕೆಳಗಡೆ ಬಿದ್ದಿರ್ತೈತಂತೆ. ಆಗಲೇ ರಾತ್ರಿ 11, 11:30 ಆಗಿತ್ತು. ಮಕ್ಕಳೆಲ್ಲ ಮತ್ತೆ ಹೊಟ್ಟೆ ಹಸಿವಾಗಿತ್ತು ಅಂತ ಅಂತಾಯಿದ್ರು. ಆಯಿತು ಸರಿ ಬನ್ನಿ ಅಂತ ಅಲ್ಲೇ ಬಿಜಾಪುರ ಹತ್ರನೇ ರಾಜು ಧಾಬಾ ಅಂತ ಇದೆ. ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ನಾನು ಕೂಡ ನನಗೂ ಕೂಡ ಈ ಥರ ಧಾಬಾದಲ್ಲಿ ಹೋಗ್ಬಿಟ್ಟು ಊಟ ಮಾಡೋದಂದರೆ ತುಂಬ ಇಷ್ಟ. ಯಾಕಂದರೆ ಬೆಂಗಳೂರಲ್ಲಿ ಧಾಬಾ ಜಾಸ್ತಿ ಇರಲ್ಲ. ಹೀಗಾಗ್ಬಿಟ್ಟು ನಾನು ಹೋದಾಗೆ ಧಾಬಾದಲ್ಲಿ ಊಟ ಮಾಡೋಕ್ಕೆ ಇಷ್ಟಪಡ್ತೀನಿ. ಅಲ್ಲಿದು ರೋಟಿ ಮತ್ತು ಶೇವ್ ಬಾಜಿ ಈ ಥರ ನನಗೆ ದಾಲು ಅಂದರೆ ತುಂಬ ಇಷ್ಟ. ಹೀಗಾಗ್ಬಿಟ್ಟು ರಾತ್ರಿ ಊಟ ನಾವು ಧಾಬಾದಲ್ಲಿನೇ ಊಟ ಮಾಡಿಕೊಂಡು ವಾಪಸ್ಸು ಬಿಜಾಪುರಕ್ಕೆ ಬಂದ್ವಿ.
ಈ ವಿಡಿಯೋದಲ್ಲಿ ನಾನು ನಿಮಗೆ ಗುಡ್ಡಾಪುರ ದಾನಮ್ಮನ ದರ್ಶನ ಮಾಡ್ಸೀನಿ ಅಂತ ಅನ್ಕೋತೀನಿ. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ಸಲ್ಲಿ ಹೇಳಿ. ಮತ್ತೆ ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಸಿಗ್ತೀನಿ.
ಕಾಯಕವೇ ಕೈಲಾಸ. Bye friends.